ತಾಲೂಕು ಜೆ ಡಿ ಎಸ್ ವತಿಯಿಂದ ನಾವು ಸರ್ಕಾರನ ಆಗ್ರಹಿಸ್ತಾ ಇದ್ದೀವಿ. ಇವತ್ತು ಏನಾಗಿದೆ, ಈ ಬರ ಪರಿಸ್ಥಿತಿ ತಮಗೆಲ್ಲ ನೋಡ್ತಾ ಇದ್ದೀರಿ. ಈ ಒಂದು ಕೇಳರಿಯದಂಥ ಬರ ಬಂದಿದೆ. ಇವತ್ತು ಫೆಬ್ರವರಿ ಮೊದಲನೇ ವಾರದಲ್ಲೇ ಇವತ್ತು ನಾವು ರಸ್ತೆಗೆ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅಂಥದ್ರಲ್ಲಿ ಮೂಕ ಪ್ರಾಣಿಗಳು ಇವತ್ತು ಹೇಗಾಗಿದೆ ಅವ್ರ ಪರಿಸ್ಥಿತಿ ಅಂದರೆ, ಎಲ್ಲೂ ನೀರಿಲ್ಲ. ಇವತ್ತು ಕೆರೆ ಕಟ್ಟೆಗಳಲ್ಲಿ ಇರ್ಬೋದು, ಏನೋ ಒಂದು ಮೋಟ್ರ್ ಆನ್ ಮಾಡಿ ಆನ್ ಮಾಡೋಣ ಅಂದರೆ ಮೋಟ್ರಲ್ಲೂ ನೀರಿಲ್ಲ, ಆ ಮಟ್ಟಕ್ಕಾಗಿದೆ. ಇವತ್ತು ನಾವು ನಮ್ಮ ರೈತರು ಬೆಳೆ ಏನೋ ಕಷ್ಟಪಟ್ಟು ಹೆಂಗೋ ತಡ್ಕೊ ಹೋಗ್ತಾ ಇದ್ದಾರೆ, ಅದೊಂದು ಕಡೆ ದುಃಖ ಸಂಗತಿ. ಎರಡನೇದು, ಇವತ್ತು ಜಾನುವಾರುಗಳಿಗೆ ನೀರಿಲ್ದಂಗೆ ಆಗಿದೆ. ಇವತ್ತು ಕೆರೆ ಕಟ್ಟೆಗಳೆಲ್ಲ ಬತ್ತೋಗಿದೆ. ನಾವು ಅದಕ್ಕೋಸ್ಕರ ಸರ್ಕಾರನ ಏನು ಹೋದ ಹಿಂದಿನ ಸರ್ಕಾರಗಳು ಎಪ್ಪತ್ತೆಂಟು ಎಪ್ಪತ್ತೈದು ಅಡಿ ಎಪ್ಪತ್ತೆಂಟರಿಂದ ಎಪ್ಪತ್ತೈದು ಅಡಿ ಇರುವವರೆಗೂ ನೀರನ್ನ ಸಹ ನಾಲೆಗಳಿಗೆ ಹರಿಸಿದ್ರು. ಆ ನಿದರ್ಶನಗಳು ನಮ್ಮ ಕಣ್ಮುಂದೆನೇ ಇದೆ. ಇವತ್ತು ತೊಂಬತ್ತು ಪಾಯಿಂಟ್ ನಲವತ್ತು ನಾ ನಲವತ್ತೆಂಟು ಅಡಿ ಇದೆ ನೀರು. ದಯವಿಟ್ಟು ನಾವು ಸರ್ಕಾರನ ಏನು ಆಗ್ರಹಿಸ್ತಾ ಇದ್ದೀವಿ ಅಂದರೆ, ಅತಿ ಶೀಘ್ರದಲ್ಲೇ ನಾಲೆಗಳಿಗೆ ನೀರನ್ನ ಎತ್ತುವ ಮುಖಾಂತರ ಈ ಜಾನುವಾರನಾರು ಬದುಕಿಸಿ. ಇವತ್ತು ನಮ್ಮ ರೈತರಿಗೆ ಏನಾಗಿದೆ, ಒಂದು ವ್ಯವಸಾಯ, ಇವತ್ತು ವ್ಯವಸಾಯ ಮಾಡಬೇಡಿ ಅಂತ ಹೇಳಿದಿರಿ. ಅಟ್ಲೀಸ್ಟ್ ಹೈನುಗಾರಿಕೆನಾರು ನಂಬ್ಕೊಂಡಿದ್ದಾರೆ. ಹೈನುಗಾರಿಕೆಗಾದರೂ ಒಂದು ಪ್ರೋತ್ಸಾಹನ ಪ್ರೋತ್ಸಾಹ ಆಗುವಾಗೆ ನೀರೆತ್ತಿ ಆ ಜಾನುವಾರು ಬದುಕಲಿ, ರೈತರು ಆ ಮುಖಾಂತರ ಬದುಕ್ತಾರೆ ಅಂತ ಹೇಳೋದಕ್ಕೋಸ್ಕರ ಇವತ್ತೊಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಸರ್ಕಾರ ನೀರು ಎತ್ತಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ವತಿಯಿಂದ ನಮ್ಮೆಲ್ಲ ರೈತ ಮುಖಂಡರನ್ನ, ಪಕ್ಷಾತೀತವಾಗಿ ಯಾವ ರೈತ ಮುಖಂಡರವ್ರೆ ಅವರೆಲ್ಲರ ಅವರ ನೇತೃತ್ವದಲ್ಲಿ ಒಂದು ಉಗ್ರವಾದ ಪ್ರತಿಭಟನೆ ಮಾಡಬೇಕು ಅನ್ನೋದಕ್ಕೋಸ್ಕರ ಒಂದು ಸರ್ಕಾರ ಆಗ್ರಹಿಸಿ ಇವತ್ತೊಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಸರ್.